ಯಾವ ಕೋರ್ಸ್, ಯಾವ ಕಾಲೇಜ್, ವಿದ್ಯಾರ್ಥಿಗಳೇ ಕನ್ಫ್ಯೂಷನ್ ಹೆಚ್ಚಾಗ್ತಾ ಇದೆಯಾ? ವಿಜಯವಾಣಿ ಅರ್ಪಿಸ್ತಾ ಇದೆ education expo ಎರಡು ಸಾವಿರದ ಇಪ್ಪತ್ನಾಲ್ಕು. ಒಂದೇ ಜಾಗದಲ್ಲಿ ಪ್ರತಿಷ್ಠಿತ ಕಾಲೇಜುಗಳು ಹಾಗೂ ವಿದ್ಯಾಲಯಗಳು. ನಿಮ್ಮೆಲ್ಲ ಕನ್ಫ್ಯೂಷನ್ ಇಲ್ಲಿ ಕ್ಲಿಯರ್. ಓಪನ್ ಆಗಲಿದೆ ಅವಕಾಶದ ಬಾಗಿಲು. ತಪ್ಪದೇ ಭೇಟಿ ಕೊಡಿ vijayavani education expo ಎರಡು ಸಾವಿರದ ಇಪ್ಪತ್ನಾಲ್ಕು. ಜನವರಿ ಇಪ್ಪತ್ಮೂರು ಮಂಗಳವಾರ ಮತ್ತು ಇಪ್ಪತ್ನಾಲ್ಕು ಬುಧವಾರ. ಸ್ಥಳ ಶ್ರೀ ಖೂಬಾ ಕಲ್ಯಾಣ ಮಂಟಪ, ಎಸ್ಪಿ ದೇವಸ್ಥಾನ ರಸ್ತೆ, ಕಲಬುರಗಿ. ಜನವರಿ ಇಪ್ಪತ್ತೊಂಬತ್ತು ಸೋಮವಾರ ಮತ್ತು ಮೂವತ್ತು ಮಂಗಳವಾರ, ಮೂವತ್ತೊಂದು ಬುಧವಾರ, ಶ್ರೀ ಸಂಗನಬಸವ ಸಮುದಾಯ ಭವನ, ಲಿಂಗದ ದೇವಾಲಯ ರಸ್ತೆ, ವಿಜಯಪುರ. ಫೆಬ್ರವರಿ ಐದು ಸೋಮವಾರ ಮತ್ತು ಆರು ಮಂಗಳವಾರ. ಸ್ಥಳ ಮಗದುಮ್ಮ ಆನಂದ ಕಲ್ಯಾಣ ಮಂಟಪ, ಹಲಿಯಾಲ ರಸ್ತೆ, ಧಾರವಾಡ. ಉಚಿತ ಪ್ರವೇಶ. ಪೋಷಕರು ಹಾಗೂ ವಿದ್ಯಾರ್ಥಿಗಳು ವಿಜಯವಾಣಿ ಎಜುಕೇಷನ್ ಎಕ್ಸ್ಪೋಗೆ ಭೇಟಿ ಕೊಡಿ, ಶಿಕ್ಷಣ ಜೀವನ ಸರಳಗೊಳಿಸಿ.